9ರಿಂದ 11 ಆಗಸ್ಟ್ 1942 ಹೀಗೆ 3 ದಿನಗಳ ಕಾಲ ನಾಗಪುರಿನ ಆಂದೋಲನಕಾರರು ಮುಷ್ಕರವನ್ನು ಹೂಡಿ ಸಭೆಯನ್ನು ತೆಗೆದುಕೊಂಡರು. ಸರ್ಕಾರಿ ಕಚೇರಿಗಳು ಮತ್ತು ಪೊಲೀಸ್ ಠಾಣೆಗಳ ಎದುರು ಮೆರವಣಿಗೆಯನ್ನು ನಡೆಸಲಾಯಿತು ಮತ್ತು ಠಾಣೆಗಳನ್ನು ಸುಡಲಾಯಿತು. ಅದರಲ್ಲಿ ಕ್ರಾಂತಿಕಾರಿ ಶಂಕರ ಮಹಾಲೆಯವರು ಪಾಲ್ಗೊಂಡಿದ್ದರು. ಆದುದರಿಂದ 17 ವರ್ಷಗಳ ಮಹಾಲೆಯವರಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಲಾಯಿತು. ಬಾಲಕ್ರಾಂತಿವೀರಾಂಗನೆ ಸುನೀತಿ ಚೌಧರಿ ಮತ್ತು ಶಾಂತಿ ಘೋಷ್. 14 ಡಿಸೆಂಬರ್ 1931 ಈ ದಿನದಂದು 13ರ ಹರೆಯದ ಶಾಂತಿ ಘೋಷ್ ಮತ್ತು ಸುನೀತಿ ಚೌಧರಿ ಎಂಬ ಸ್ನೇಹಿತೆಯರು ಅನ್ಯಾಯಿ ನ್ಯಾಯದಂಡಾಧಿಕಾರಿ ಸ್ಟೀವನ್ಸ್ ಇವನನ್ನು ಶಾಲೆಯ ಕಾರ್ಯಕ್ರಮಕ್ಕೆ ನಿಮಂತ್ರಣ ನೀಡುವ ನಿಮಿತ್ತ ಅವನ ಕಚೇರಿಗೆ ಹೋದರು. ಅವರು ನೀಡಿದ ನಿಮಂತ್ರಣ ಪತ್ರಿಕೆಯನ್ನು ಓದಲು ಸ್ಟೀವನ್ಸ್ ತಲೆ ಕೆಳಗೆ ಮಾಡುತ್ತಲೇ ಇವರಿಬ್ಬರೂ ಅವರ ಮೇಲೆ ಗುಂಡುಗಳನ್ನು ಹಾರಿಸಿ ಅವನನ್ನು ಕೊಂದು ಹಾಕಿದರು. ಇವರಿಬ್ಬರಿಗೂ ಕಠಿಣ ಕಾರಾಗೃಹವಾಸದ ಶಿಕ್ಷೆಯನ್ನು ವಿಧಿಸಲಾಯಿತು. ಕ್ರಾಂತಿಕಾರಿ ಶಿರೀಶ್ ಕುಮಾರ ಮೆಹ್ತಾ. ನಂದುರಬಾರ್, ಮಹಾರಾಷ್ಟ್ರದಲ್ಲಿ 9 ಸೆಪ್ಟೆಂಬರ್ 1942 ಈ ದಿನದಂದು ತ್ರಿವರ್ಣ ಯಾತ್ರೆಗೆ ಆಂಗ್ಲರು ವಿರೋಧಿಸಿದರು. ಲಾಠಿಮಾರ್ ಮಾಡುತ್ತಾ ಬಂದೂಕುಗಳನ್ನು ಸನ್ನದ್ಧವಾಗಿಸಿದ್ದರು. ಈ ಯಾತ್ರೆಯಲ್ಲಿ 16 ವರ್ಷದ ಶಿರೀಶ್ ಕುಮಾರ ಮೆಹ್ತಾ ಇವರು ಸಹ ಪಾಲ್ಗೊಂಡಿದ್ದರು. ಆಂಗ್ಲರು ಬಂದೂಕು ಸನ್ನದ್ಧವಾಗಿಸಿದ್ದನ್ನು ನೋಡಿ, ಒಂದು ವೇಳೆ ಗುಂಡು ಹಾರಿಸುವುದಿದ್ದರೆ ಮೊದಲು ನನ್ನ ಮೇಲೆ ಹಾರಿಸಿ ಎಂದು ಹೇಳುತ್ತಾ ಕೈಯಲ್ಲಿ ತ್ರಿವರ್ಣ ಧ್ವಜವನ್ನು ಹಾರಿಸುತ್ತಾ ಶಿರೀಶ್ ಕುಮಾರ ಅವರೆದುರು ನಿಂತರು. ಇದರಿಂದ ಸಿಟ್ಟಿಗೆದ್ದ ನಿರ್ದಯಿ ಆಂಗ್ಲ ಪೊಲೀಸರು ಅವರ ಮೇಲೆ 4 ಗುಂಡುಗಳನ್ನು ಹಾರಿಸಿದರು. ಇದರಲ್ಲಿ ಶಿರೀಶ್ ಕುಮಾರ ಇವರು ಹುತಾತ್ಮರಾದರು. ಕ್ರಾಂತಿಕಾರಿ ಸುಶೀಲ ಸೆನ್. 16 ಆಗಸ್ಟ್ 1907ರಂದು ಕೊಲಕಾತಾ ನ್ಯಾಯಾಲಯದಲ್ಲಿ ಅರವಿಂದ ಘೋಷರ ಮೇಲೆ ಮೊಕದ್ದಮೆ ನಡೆದಿರುವಾಗ ಹೊರಗೆ ಸೇರಿದ ದೇಶಭಕ್ತರು ವಂದೇ ಮಾತರಂನ ಘೋಷಣೆಯನ್ನು ನೀಡುತ್ತಿದ್ದರು. ಆ ದೇಶಭಕ್ತರ ಮೇಲೆ ಆಂಗ್ಲ ಸಿಪಾಯಿಗಳು ಮನಬಂದಂತೆ ಲಾಠಿಮಾರ್ ಮಾಡತೊಡಗಿದರು. 15 ವರ್ಷಗಳ ಸುಶೀಲ್ ಸೆನ್ ಇವನಿಗೆ ಅದನ್ನು ನೋಡಲು ಆಗಲಿಲ್ಲ. ಅವನು ಓರ್ವ ಬಲಿಷ್ಠ ಆಂಗ್ಲ ಸಿಪಾಯಿಗೆ ಕೈಯಿಂದಲೇ 2-3 ಏಟು ಕೊಟ್ಟನು. ಉಳಿದ ಸಿಪಾಯಿಗಳು ಸುಶೀಲನನ್ನು ಸುತ್ತುವರಿದರು ಮತ್ತು ರಕ್ತಸಿಕ್ತನಾಗುವವರೆಗೆ ಹೊಡೆದರು. ಮರುದಿನ ನ್ಯಾಯಾಲಯವು ಸುಶೀಲನಿಗೆ 15 ಚಿಡಿಯೇಟಿನ ಶಿಕ್ಷೆ ವಿಧಿಸಿತು. ಸುಶೀಲನು ಧೈರ್ಯದಿಂದ ಅದನ್ನು ಭೋಗಿಸಿದನು.